Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ 9 ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಬೇಕು. ಚಾನಲ್ಗೆ ಯಾರೆಲ್ಲ ಹೊಸಬರಾಗಿ ವಿಸಿಟ್ ಮಾಡ್ತೀರಾ ಅವರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಜೊತೆಗೆ ಬೆಲ್ಲೈಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಉಡುಪಿ, Mangaluru ಮತ್ತು ಕಾರ್ಕಳ, ಬೆಂಗಳೂರು ಕಡೆಯಿಂದ ಉದ್ಯೋಗಾವಕಾಶಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ಸರಿ, ಮೊದಲನೇ ಉದ್ಯೋಗ ನಿಮಗೆ Annapoorna Eye Hospital, Mysuru. Okay, ಇಲ್ಲಿ ಅಕೌಂಟೆಂಟ್ ಇದು ಉಂಟಲ್ಲ, Annapoorna Eye Hospital ತನ್ನ ಸೇವೆ ವಿಸ್ತರಿಸುತ್ತಿದ್ದು ಕೆಳಗಿನ ಹುದ್ದೆಗಳಿಗೆ ಕೆಲವೊಂದು ಹುದ್ದೆಗಳು ಖಾಲಿವೆ. ಇದರಲ್ಲಿ ಪಬ್ಲಿಕ್ ರಿಲೇಷನ್ ಆಫೀಸರು 3 ಮತ್ತು Optometrist 2 ಮತ್ತು Marketing ಎಕ್ಸಿಕ್ಯೂಟಿವ್ 2 ಮತ್ತು OT Assistant 1 ಹುದ್ದೆಗಳು ಖಾಲಿವೆ. ಕೆಲಸದ ಸ್ಥಳ ಶಾರದಾ ದೇವಿ ನಗರ, Mysuru. ಓಕೆ ಸರಿ, ನಿಮಗೆ ನಂಬರ್ ಕೊಡ್ತಾ ಇದ್ದೀನಿ, ಲ್ಯಾಂಡ್ಲೈನ್ ಮತ್ತು ಮೊಬೈಲ್ ನಂಬರ್ ಎರಡು ಕೊಡ್ತಾ ಇದ್ದೀನಿ. ಹಾಗೆ ಕೆಳಗಡೆ ಇಮೇಲ್ ID ಕೂಡ ಇದೆ. ಇಮೇಲ್ ID ಮುಖಾಂತರ ನಿಮ್ಮ CVಯನ್ನು ಕಳಿಸ್ಕೋಬಹುದು. ಓಕೆ, ಲ್ಯಾಂಡ್ಲೈನ್ ನಂಬರು 08 ಸಾರಿ 08214263333. Mobile number 8892240562. ಹಾಗೆ ನಿಮಗೆ ಎರಡನೇ ಉದ್ಯೋಗ Construction Site ಸೂಪರ್ವೈಸರು, Puttur ನಲ್ಲಿ Construction ಪ್ರಾಜೆಕ್ಟಿಗೆ ಸೈಟ್ ಸೂಪರ್ವೈಸರ್ ಬೇಕಂತ ಹೇಳ್ತಿದ್ದಾರೆ. ಇದರಲ್ಲಿ ಕೆಲಸಗಳು ದೈನಂದಿನ ಸೈಟ್ ಕೆಲಸಗಳ ಮೇಲ್ವಿಚಾರಣೆ ಮಾಡೋದು ಮತ್ತು ಕಾರ್ಮಿಕರ ಸಾಮಗ್ರಿಗಳ ನಿರ್ವಹಣೆ. ಸಂಬಳ 18,000 ಸಂಬಳ ಮತ್ತು ನಿಮ್ಮ ಎಕ್ಸ್ಪೀರಿಯನ್ಸ್ ಮುಖಾಂತರ ನಿಮಗೆ ಸ್ಯಾಲ್ರಿಯನ್ನು ನಿಗದಿ ಮಾಡಲಾಗುತ್ತೆ. ನಿಮಗೆ ಮೊಬೈಲ್ ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. ಮೊಬೈಲ್ ನಂಬರು 9632416989. ಸರಿ, ನಿಮಗೆ ಮೂರನೇ ಉದ್ಯೋಗ ಅಪೋಲೋ ಫಾರ್ಮಸಿ ಮೆಗಾ ಜಾಬ್ ಮೇಳ. ಇದು ಅನುಭವ ಹೊಂದಿರುವವರು ಮತ್ತು ಹೊಸಬರು ಕೂಡ ಟ್ರೈ ಮಾಡ್ಬೋದು. ಪುರುಷರಿಗೆ ಮಾತ್ರ ವಾಕಿನ್ ಇಂಟರ್ವ್ಯೂ ಇದೆ. ಇದರಲ್ಲಿ ಹುದ್ದೆಗಳು ಫಾರ್ಮಸಿಸ್ಟ್ ಮತ್ತು ಫಾರ್ಮಸಿ ಅಸಿಸ್ಟೆಂಟ್ಗಳು. ಕೆಲಸದ ಸ್ಥಳ ಮೂಡಬಿದಿರೆ, ಕಾರ್ಕಳ, ಉಡುಪಿ, ಸಿದ್ದಾಪುರ, ಮಣಿಪಾಲ್, ಕುಲಾಯ್, ಉರ್ವ, ಕಾಹೂರ್, Puttur, ಉಳ್ಳಾಲ, Mangaluru. ವಾಕಿನ್ ದಿನಾಂಕ 9/1/2026, ಅಪೋಲೋ ಫಾರ್ಮಸಿ, 3ನೇ ಮಹಡಿ, ಸಿಟಿ ಆರ್ಕೇಡು, ಬಲ್ಮಠ ರೋಡು, Mangaluru. ಮತ್ತು 10/1/2026, Apollo pharmacy, Manipal commercial complex, Manipal. Okay, ಸಮಯ ಬೆಳಿಗ್ಗೆ 10ರಿಂದ ಮಧ್ಯಾಹ್ನ 3ರವರೆಗೆ ಮಾತ್ರ. ಸೌಲಭ್ಯಗಳು ನಿಮಗೆ ESI ಮತ್ತು PF, bonus, gratuity, sales incentive, ಹಾಗೆ ವಾರ್ಷಿಕ ಇನ್ಕ್ರಿಮೆಂಟು, ಪದೋನ್ನತಿ ಅವಕಾಶ ಕೂಡ ಕೊಡ್ತಾ ಇದ್ದಾರೆ. ಇಲ್ಲಿ ನಿಮಗೆ ಮೊಬೈಲ್ ನಂಬರು 6 ಮೊಬೈಲ್ ನಂಬರ್ನ ಕೊಟ್ಟಿದ್ದಾರೆ. Okay, mobile number 9900054620, ಹಾಗೆ 7710090034, ಹಾಗೆ 9108466827, ಹಾಗೆ 9606095482, ಹಾಗೆ 9148569132, ಹಾಗೆ 7625081353. ಓಕೆ ಫ್ರೆಂಡ್ಸ್, ಈಗ ಆರು ನಂಬರ್ನ ಕೊಟ್ಟಿದ್ದೀನಿ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿನ ನೀವು ಪಡೆದುಕೋಬಹುದು. ಸರಿ, ಹಾಗೆ ನಿಮಗೆ ನಾಲ್ಕನೇ ಉದ್ಯೋಗ ವಿಡಿಯೋ ಎಡಿಟರು Mangaluru ಇನಲ್ಲಿ. ವಿಡಿಯೋ ಎಡಿಟರು ಹುದ್ದೆ ಖಾಲಿವೆ Mangaluru ಇನಲ್ಲಿ. ಇದರಲ್ಲಿ ಅಗತ್ಯ ಕೌಶಲ್ಯ ಅಡೋಬ್ ಪ್ರೀಮಿಯರ್ ಪ್ರೋ ಮತ್ತು ಆಫ್ಟರ್ ಎಫೆಕ್ಟ್ಸ್. ಓಕೆ, ಭಾಷೆಗಳು ಕನ್ನಡ ಮತ್ತು ಇಂಗ್ಲೀಷು. ಅನುಭವ 6ರಿಂದ 6 ತಿಂಗಳಿಂದ 1 ವರ್ಷ ತನಕ ಎಕ್ಸ್ಪೀರಿಯನ್ಸ್ ಇರಬೇಕು.
ಸರ್, ನಿಮಗೆ ಕೆಲಸ ಇಷ್ಟ ಆದರೆ Mangaluru ಇನ ಯಾರೇ ಇದ್ದರೂ ಕೂಡ ಕೆಳಗೆ ಕೊಟ್ಟಿರುವಂಥ ಇಮೇಲ್ ಐಡಿಗೆ ನಿಮ್ಮ ರೆಸ್ಯೂಮನ್ನು ಕಳಿಸಬೇಕಾಗುತ್ತೆ. ಸರಿ, ಹಾಗೆ ನಿಮಗೆ ಐದನೇ ಉದ್ಯೋಗ BGS Model Public School, Mandya. Okay, BGS Model Public School ಉದ್ಯೋಗ ಅವಕಾಶ 2026-27. ಹುದ್ದೆಗಳು ವೈಸ್ ಪ್ರಿನ್ಸಿಪಲ್ ಮತ್ತು ಟೀಚರ್ಸ್. ಬೋಧನಾ ವಿಷಯಗಳು physics, chemistry, mathematics, biology, geography. ಅರ್ಹತೆ MSc ಅಥವಾ MA ಜೊತೆಗೆ BEd ಅಥವಾ MEd. Okay, ಹಾಗೆ ICSE ಅನುಭವ ಇರುವವರಿಗೆ ಆದ್ಯತೆ. ಹೊಸಬರು ಕೂಡ ಟ್ರೈ ಮಾಡ್ಬೋದು. ಕೆಳಗೆ ಕೊಟ್ಟಿರುವಂಥ ಇಮೇಲ್ ಐಡಿಗೆ ನಿಮ್ಮ ರೆಸ್ಯೂಮನ್ನು ಕಳಿಸಬೇಕಾಗುತ್ತೆ. ಹಾಗೆ ನಿಮಗೆ ಕೆಲಸದ ಸ್ಥಳ ಮಂಡ್ಯ ಆಲ್ರೆಡಿ ಹೇಳಿದ್ದೀನಿ. ಸಂಪರ್ಕಿಸಬೇಕಾದಂಥ ದೂರವಾಣಿ ಸಂಖ್ಯೆ ನೋಟ್ ಮಾಡ್ಕೊಳ್ಳಿ. ನಂಬರು 9606137419. ಸರಿ, ಹಾಗೆ ನಿಮಗೆ ಆರನೇ ಉದ್ಯೋಗ ವೇಗಾ ಜ್ಯುವೆಲ್ಲರ್ಸ್, ಗುಂಟೂರು. ಓಕೆ, ಇಲ್ಲಿರುವಂಥ ಖಾಲಿ ಹುದ್ದೆಗಳು senior sales executive, junior sales executive, CRE customer relationship executive, smith, account executive, cashier, inventory executive, stewards. Okay, ಅರ್ಹತೆ Jewellery ಕ್ಷೇತ್ರದಲ್ಲಿ ಅನುಭವ ಇರಬೇಕು. ಹಾಗೆ ಸ್ಮಾರ್ಟ್ ಆ್ಯಂಡ್ ಚೆನ್ನಾಗಿ ಗ್ರೂಮ್ ಆಗಿರುವವರು, ತಕ್ಷಣವೇ ಸೇರ್ಪಡೆಯಾಗಲಿಕ್ಕೆ ರೆಡಿ ಇರುವವರಿಗೆ ಆದ್ಯತೆ ಕೊಡ್ತಾ ಇದ್ದಾರೆ. ಅರ್ಹರಿಗೆ ಆಕರ್ಷಕ ಪ್ಯಾಕೇಜ್ ಕೂಡ ಕೊಡ್ತಾ ಇದ್ದಾರೆ. ಸರಿ, ವಾಕಿನ್ ಇಂಟರ್ವ್ಯೂ ಇದೆ 3 ಮತ್ತು 6 ಜನವರಿ 2026, ಬೆಳಿಗ್ಗೆ 10, ವೇಗಾ ಜ್ಯುವೆಲ್ಲರ್ಸ್, ಗುಂಟೂರು. ಓಕೆ, ನೀವು ನೇರವಾಗಿ ವಿಸಿಟ್ ಮಾಡಬೇಕಾಗುತ್ತೆ. ಓಕೆ, ಹಾಗೆ ಏಳನೇ ಪೋಸ್ಟು ಸೇಲ್ಸ್ ಮ್ಯಾನೇಜರು. ಇದು gold jewellery. Okay, sales manager ಅಗತ್ಯವಿದೆ ಗೋಲ್ಡ್ ಜ್ಯುವೆಲ್ಲರಿಯಲ್ಲಿ. ಓಕೆ, ಅರ್ಹತೆ ಗೋಲ್ಡ್ Jewellery ಸೇಲ್ಸಲ್ಲಿ ಕನಿಷ್ಠ 5 ವರ್ಷಗಳ ಅನುಭವ ಕೇಳ್ತಿದ್ದಾರೆ. ಹಾಗೆ ರಿಟೇಲರು ಮತ್ತು ಡಿಸ್ಟ್ರಿಬ್ಯೂಟರ್ ನೆಟ್ವರ್ಕು ಗೋಲ್ಡ್ ಪ್ರೈಸಿಂಗ್, ಮಾರ್ಜಿನ್ ಮತ್ತು ಕ್ರೆಡಿಟ್ ಸೈಕಲ್ ಬಗ್ಗೆ ಜ್ಞಾನ, ಟ್ರಾವೆಲ್ ಮತ್ತು ಸೇಲ್ಸ್ ಟಾರ್ಗೆಟ್ಗೆ ಹೊಂದಿಕೊಳ್ಳುವಂಥ ಸಾಮರ್ಥ್ಯ ಇರಬೇಕು. ನಿಮಗೆ ಕೆಲಸ ಇಷ್ಟ ಆದರೆ ಕೆಳಗೆ ಕೊಟ್ಟಿರುವಂಥ ಇಮೇಲ್ ಐಡಿಗೆ ನಿಮ್ಮ ರೆಸ್ಯೂಮನ್ನು ಕಳಿಸಬೇಕಾಗುತ್ತೆ. ಹಾಗೆ ನಿಮಗೆ ಹೆಚ್ಚಿನ ಮಾಹಿತಿಗಾಗಿ ನಂಬರ್ ಕೊಡ್ತಾ ಇದ್ದೀನಿ, ನಂಬರ್ ನೋಟ್ ಮಾಡ್ಕೊಳ್ಳಿ. ನಂಬರು 9624177111. ಸರಿ, ಹಾಗೆ ನಿಮಗೆ ಎಂಟನೇ ಉದ್ಯೋಗ ಸ್ಟೋರ್ ಅಸಿಸ್ಟೆಂಟು ಫೀಮೇಲ್ ಬೇಕು. ಕಾರ್ಕಳದಲ್ಲಿ ಸ್ಟೋರ್ ಅಸಿಸ್ಟೆಂಟ್. ಓಕೆ, ಮೂಲ ಕಂಪ್ಯೂಟರ್ ಜ್ಞಾನ ಇರಬೇಕು ಮತ್ತು Retail ಮತ್ತು ಸ್ಟೋರ್ ಹ್ಯಾಂಡ್ಲಿಂಗ್ ಅನುಭವ ಇರಬೇಕು. ಕ್ವಾಲಿಫಿಕೇಷನ್ ಗ್ರ್ಯಾಜುಯೇಟ್ ಅಥವಾ 12ನೇ ತರಗತಿ ಉತ್ತೀರ್ಣ ಆಗಿರಬೇಕು. ಕೆಲಸದ ಸ್ಥಳ ಪ್ರೈಮ್ ವಾಸ್ತರ ಬಿಲ್ಡಿಂಗ್, ಆಪೋಸಿಟ್ ಸುನೀತಾ ಮೋಟಾರ್ಸ್, ಸಲ್ಮಾರ್, ಕಾರ್ಕಳ 574104. ಹಾಗೆ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿಕ್ಕೆ ನಂಬರ್ ನೋಟ್ ಮಾಡ್ಕೊಳ್ಳಿ. ನಂಬರು 9187377221. ಹಾಗೆ ಕೊನೆಯ ಉದ್ಯೋಗ ನಿಮಗೆ ಇಂದಿರಾ Jewellery, ಆದಿತ್ಯ ಬಿರ್ಲಾ ಇಂದ್ರಿಯಾ Jewellery ಉದ್ಯೋಗಾವಕಾಶ ಗುಂಟೂರಿನಲ್ಲಿ ಸ್ಟೋರ್ ಮ್ಯಾನೇಜರ್ ಬೇಕಂತ ಹೇಳ್ತಿದ್ದಾರೆ. ಅರ್ಹತೆ Jewellery ಕ್ಷೇತ್ರದಲ್ಲಿ ಕನಿಷ್ಠ 3 ವರ್ಷಗಳ ಸ್ಟೋರ್ ಮ್ಯಾನೇಜರ್ ಅನುಭವ ಕಡ್ಡಾಯ ಅಂತ ಹೇಳ್ತಿದ್ದಾರೆ. ಅರ್ಜಿ ಸಲ್ಲಿಸಲಿಕ್ಕೆ ನಿಮ್ಮ ಅರ್ಜಿಯನ್ನು ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ ಮುಖಾಂತರ ನಿಮ್ಮ ರೆಸ್ಯೂಮನ್ನು ಕಳಿಸಬೇಕಾಗುತ್ತೆ. ನಂಬರ್ ನೋಟ್ ಮಾಡ್ಕೊಳ್ಳಿ, 7989037732. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ 9 ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡ್ಬೋದು. ಹಾಗೆ ವಿಡಿಯೋ ಇಷ್ಟವಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.